ವಿಶ್ವಕಪ್ಗೂ ಮುನ್ನವೇ ಟೀಮ್ ಇಂಡಿಯಾದಲ್ಲಿ ಅಪಸ್ವರ, ರೋಹಿತ್, ದ್ರಾವಿಡ್ರಿಂದ ಭಾರೀ ಆಕ್ರೋಶ. ಟ್ವೆಂಟಿ ಟ್ವೆಂಟಿ ವಿಶ್ವಕಪ್ಗೆ ಇನ್ನೇನು ಕ್ಷಣಗಣನೆ ಶುರುವಾಗಿದೆ. ನಾಳೆಯಿಂದ ಮೆಗಾ ಟೂರ್ನಿಮೆಂಟ್ ಆರಂಭಗೊಳ್ಳಲಿದೆ. ಆಗಲೇ ಪಂದ್ಯಾವಳಿ ಬಗ್ಗೆ ಅಪಸ್ವರ ಕೇಳಿಬಂದಿದೆ. team india ಐಸಿಸಿ ವಿರುದ್ಧ ಸಿಡಿದೆದ್ದಿದೆ. ಟ್ವೆಂಟಿ ಟ್ವೆಂಟಿ ವಿಶ್ವಕಪ್ ಪ್ರತಿಷ್ಠಿತ ಕದನ. ಪಂದ್ಯಾವಳಿಯಲ್ಲಿ ಭಾಗವಹಿಸುವ ತಂಡಗಳಷ್ಟೇ ಅಲ್ಲ, ಟೂರ್ನಿ ಆಯೋಜಿಸುವ ಐಸಿಸಿ ಹಾಗೂ ದೇಶಗಳಿಗೂ ಪ್ರತಿಷ್ಠೆಯ ವಿಚಾರ. ವಿಶ್ವದರ್ಜೆಯ ಆಟಗಾರರು ಹಾಗೂ ತಂಡಗಳು ಇಲ್ಲಿ ಸೆಣಸಾಡುತ್ತವೆ. ಇದನ್ನು ಯಶಸ್ವಿಯಾಗಿ ನಡೆಸಿಕೊಡುವ ಜವಾಬ್ದಾರಿ ಐಸಿಸಿ ಮೇಲಿರುತ್ತದೆ. ಅದಕ್ಕಾಗಿ ಹಗಲಿರುಳು ಶ್ರಮಿಸುತ್ತದೆ. ಆದರೆ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಟ್ವೆಂಟಿ ಟ್ವೆಂಟಿ ವಿಶ್ವಕಪ್ ವಾರ್ ಆರಂಭಕ್ಕೂ ಮುನ್ನವೇ ಟೂರ್ನಿ ಬಗ್ಗೆ ಅಪಸ್ವರ ಕೇಳಿ ಬಂದಿದೆ. ಹೌದು ವೀಕ್ಷಕರೇ, ಟ್ವೆಂಟಿ ಟ್ವೆಂಟಿ ವಿಶ್ವಕಪ್ ಟೂರ್ನಿ ಆರಂಭಕ್ಕೂ ಮುನ್ನವೇ ಸಮಸ್ಯೆಗಳ ಆಗರವಾಗಿ ಮಾರ್ಪಟ್ಟಿದೆ. ನ್ಯೂಯಾರ್ಕ್ನಲ್ಲಿರುವ ಎವರೇಜ್ ಪ್ರಾಕ್ಟೀಸ್ ಸೌಲಭ್ಯಕ್ಕೆ team india ಅಸಮಾಧಾನ ವ್ಯಕ್ತಪಡಿಸಿದೆ. ಭಾರತ ತಂಡದ ಕ್ಯಾಂಡಿಯಾಗ್ ಪಾರ್ಕ್ನಲ್ಲಿ ವಿಶ್ವಕಪ್ಗೆ ಸಿದ್ಧತೆ ಆರಂಭಿಸಿದೆ. ಇಲ್ಲಿ ಅಭ್ಯಾಸಕ್ಕೆ ಸಮರ್ಪಕ ಸೌಲಭ್ಯಗಳು ಇಲ್ಲವೆಂದು team india ಕೆಂಡಾಮಂಡಲವಾಗಿದೆ. ಇಲ್ಲಿ ಎಲ್ಲವೂ ತಾತ್ಕಾಲಿಕವಾಗಿದೆ, ಪಿಚ್ಗಳಿಂದ ಹಿಡಿದು ಇತರೆ ಸೌಲಭ್ಯಗಳ ತನಕ. ಈ ಬಗ್ಗೆ ಕ್ಯಾಪ್ಟನ್ rohit sharma ಹಾಗೂ ಹೆಡ್ ಕೋಚ್ ರಾಹುಲ್ ದ್ರಾವಿಡ್ ಅವರು ಐಸಿಸಿಗೆ ದೂರು ನೀಡಿದ್ದಾರೆ ಎಂದು ವರದಿಯಾಗಿದೆ. ವಿಶ್ವಕಪ್ನಲ್ಲಿ ಭಾಗವಹಿಸುವ ತಂಡಗಳಿಗೆ ಸೂಕ್ತ ಸೌಲಭ್ಯ ಒದಗಿಸುವುದು ಐಸಿಸಿ ಕರ್ತವ್ಯ. ಆ ವಿಚಾರದಲ್ಲಿ ಐಸಿಸಿ ಆರಂಭಿಕ ಹಂತದಲ್ಲೇ ಫೇಲ್ ಆಗಿದೆ. team india ವಿಶ್ವಕಪ್ ತಯಾರಿಗೆ ನ್ಯೂಯಾರ್ಕ್ನ ಪಾರ್ಕ್ನಲ್ಲಿ ಬೀಡುಬಿಟ್ಟಿದೆ. ಇಲ್ಲಿ ಅಭ್ಯಾಸ ನಡೆಸಲು ಭಾರತ ತಂಡಕ್ಕೆ ಸೀಮಿತ ಪಿಚ್ಗಳನ್ನು ನೀಡಲಾಗಿದೆ. ಒಟ್ಟು ಆರು ಡ್ರಾಪ್ ಇನ್ ಪಿಚ್ಗಳಿವೆ. ಆದರೆ ಕೇವಲ ಮೂರು ಪಿಚ್ಗಳಲ್ಲಿ ಅಭ್ಯಾಸ ನಡೆಸುವಂತೆ ಸೂಚಿಸಲಾಗಿದೆ. ಅದು ಶಿಫ್ಟ್ ಸರದಿಯಂತೆ ಮಾಡಬೇಕು. ಇದರಿಂದ ಭಾರತ ತಂಡ ಅಂದುಕೊಂಡಂತೆ ಅಭ್ಯಾಸ ನಡೆಸಲು ಸಾಧ್ಯವಾಗಿಲ್ಲ. ಈ ಸಮಸ್ಯೆ ವಿರುದ್ಧವೂ team india ತೀವ್ರ ಬೇಸರ ವ್ಯಕ್ತಪಡಿಸಿದೆ. ಸೌಲಭ್ಯಗಳ ಹೊರತಾಗಿ ಸ್ಥಳದಲ್ಲಿ ಊಟದ ವ್ಯವಸ್ಥೆಯೂ ಸೂಕ್ತವಾಗಿಲ್ಲ. ಪಂದ್ಯಾವಳಿ ಕವರ್ ಮಾಡಲು ಬಂದಿರುವ ಪತ್ರಕರ್ತರು ಬಾಕ್ಸ್ಗಳಲ್ಲಿ ಆಟಗಾರರಿಗೆ ಆಹಾರ ವಿತರಿಸಿದ್ದಾರೆ. ಇದನ್ನು ಸರಿಪಡಿಸುವಂತೆ ಕ್ಯಾಪ್ಟನ್ ರೋಹಿತ್ ಐಸಿಸಿಗೆ ಮನವಿ ಮಾಡಿಕೊಂಡಿದ್ದಾರೆ. ಭಾರತ ತಂಡ ಟ್ರೈನಿಂಗ್ ಒಂದು ಕಡೆ ನಡೆಸಿದರೆ ಅಭ್ಯಾಸವನ್ನು ಬೇರೆಡೆ ಮಾಡುತ್ತಿದೆ. ಅಧಿಕೃತವಾಗಿ ಕ್ಯಾಂಡಿಯಾನ್ ಪಾರ್ಕ್ನಲ್ಲಿ ಟ್ರೈನಿಂಗ್ ಸೌಲಭ್ಯವಿದೆ. ಆದರೆ ಅಭ್ಯಾಸಕ್ಕಾಗಿ ಬೇರೆಡೆಗೆ ಹೋಗಬೇಕಿದೆ. ಇದರಿಂದಾಗಿ ಸಾಕಷ್ಟು ಸಮಯ ವ್ಯರ್ಥವಾಗುತ್ತಿದೆ. ಇನ್ನು ಪಂದ್ಯ ನಡೆಯುವ ಅಂತಾರಾಷ್ಟ್ರೀಯ ಸ್ಟೇಡಿಯಂನಲ್ಲಿ ಅಭ್ಯಾಸಕ್ಕೆ ಅವಕಾಶವಿಲ್ಲ. ಅಲ್ಲಿ ಕೇವಲ ಪಂದ್ಯಗಳು ಮಾತ್ರ ನಡೆಯುತ್ತವೆ.
ಹೌದು ವೀಕ್ಷಕರೇ, ಎನಿವೆ ಟ್ವೆಂಟಿ ಟ್ವೆಂಟಿ ವಿಶ್ವಕಪ್ ಟೂರ್ನಿ ಆರಂಭಕ್ಕೂ ಮುನ್ನವೇ ಅಪಸ್ವರ ಕೇಳಿ ಬಂದಿದೆ. team india ಗೆ ಎದುರಾಗಿರೋ ಸಮಸ್ಯೆಗಳನ್ನು ಐಸಿಸಿ ಬೇಗನೆ ಸರಿಪಡಿಸಲಿ, ಇಲ್ಲವಾದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮುಜುಗರಕ್ಕೀಡಾಗಬೇಕಾಗುತ್ತದೆ. ವೀಕ್ಷಕರೇ, ಈ ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯ ಏನಾದರೂ ಇದ್ದಲ್ಲಿ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿ ಇನ್ನೂ ಇಂಟ್ರೆಸ್ಟಿಂಗ್ ವಿಚಾರಗಳನ್ನು ತಿಳಿದುಕೊಳ್ಳಲು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಶ್ರೀರಾಮ್.